ಯಾಕಂದ್ರೆ ಮುಂದಿನ ತಿಂಗಳು ಮೂರನೇ ತಾರೀಕಿಂದ ಚಿಕ್ಕಲ್ಲೂರು ಜಾತ್ರೆ ಪ್ರಾರಂಭವಾಗ್ತಕ್ಕಂಥ ದಿವಸ. ನಿಜವಾಗ್ಲೂ ಕೂಡ ನಮ್ಮ ರಾಜೇಶಣ್ಣನವರು ಪುಣ್ಯವಂತರು ಅಂತ ಹೇಳ್ಬೋದು. ಇವತ್ತು ನಮ್ಮ ಎಚ್ ಡಿ ಕೋಟೆ ತಾಲೂಕು ಅಂತರ್ಸಂತೆಯಲ್ಲಿ ಬರ್ತಕ್ಕಂಥ ಕಾರಾಪುರ ಗ್ರಾಮದಲ್ಲಿ ಬಾಳಿ ಬದುಕಿದಂತ ಈ ಪುಣ್ಯಾತ್ಮರು ಇವತ್ತು ವೈಕುಂಠ ಏಕಾದಶಿ ದಿವಸದಿಂದಲೇ ಇವತ್ತು ಪ್ರಾಣ ಬಿಟ್ಟು ನೇರವಾಗಿ ವೈಕುಂಠವನ್ನ ಸದ್ಗತಿಯನ್ನ ಮುಕ್ತಿಯನ್ನ ಪಡ್ಕೊಳ್ತಿದ್ದಾರೆ. ಭಗವಂತ ಸಿದ್ದಪ್ಪಾಜಿ ಮಹದೇಶ್ವರ ಅವರಿಗೆ ಮೋಕ್ಷವನ್ನ ಸದ್ಗತಿಯನ್ನ ಕೊಟ್ಟು ಕಾಪಾಡಲಿ ಅಂತ ಈ ಸಿದ್ದಪ್ಪಾಜಿ ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ ಮುಂದಿನ ಬಾಕಿ ಬರೋಣ. ಉಘೇ ಮಾತು ಬಲಯ
ಅದೊಂದ್ ಮಾತ್ರ ಇಲ್ಲಕಪ್ಪ.
ಉಘೇ ಸಿದ್ದಪ್ಪಾಜಿ. ಆಹಾ, ಇವ್ರು ಮಾತ್ರ ಕೂಗಲ್ಲ. ಆ ಅದಕ್ಕೆ ದುಡ್ಡು ಕೊಟ್ಬಿಟ್ಟು ಕರೆಸಲ್ ಕೂಗತನ ಸುಂಗಿರಮಿ ನಾವೇ ಕೂಗ ಅಂತವ್ರು. ಕೂಗದೇರ ಮನಸ್ಸಲ್ಲ ಎಲ್ಲರ ಮನಸ್ಸಲ್ಲ ಭಕ್ತಿ ತುಂಬಿರ್ಲಿ ಅಂತ ಈ ಮೈಕಾರ ಮಾದಪ್ಪನ ಕಥೆಯಲ್ಲಿ ನೋಡಿ ನಾರದಿ ನಾರದರಾಗಿರ್ತಕ್ಕಂಥವ್ರು ವರದಿಯನ್ನು ಒಪ್ಪಿಸುತ್ತಿರಬೇಕಾದ್ರೆ ಆಗ ಶಿವನಾಗಿರ್ತಕ್ಕಂಥವನು ಹೇಳ್ತಾನೆ, ನಾರದ, ಭೂಲೋಕದಲ್ಲಿ ನಾನು ಜಗತ್ತಿನ ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ಮಹಾದೇವ ಎಂಬತಕ್ಕಂಥ ಅವತಾರವನ್ನು ತಾಳ್ತೇನೆ. ಆ ಮಹಾದೇವ ಅವತಾರದಿಂದ ಬೇಡ ಕಂಪನಿಗರೆಲ್ಲರಿಗೂ ಕೂಡ ಲಿಂಗಧಾರಣೆ ಆಗುತ್ತೆ, ಶಿವಭಕ್ತಿ ಎಲ್ಲವೂ ಕೂಡ ಉದ್ಧಾರವಾಗುತ್ತೆ, ಶ್ರವಣನ ಸಂಹಾರವಾಗುತ್ತೆ. ಆದ್ರೆ ಉತ್ತರಾಜವನ ಹೊಟ್ಟೆಯಲ್ಲಿ ಮಾತ್ರ ಮಕ್ಕಳಾಗಲ್ಲ ನಾರದ. ಏಕ ಪರಮೇಶ್ವರ, ಅನೇಕ ವರ್ಷದಿಂದ ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂಬತಕ್ಕಂಥ ಗಂಡೆಂಟರಿಗೆ ಮಕ್ಕಳೇ ಇಲ್ಲವೇ? ಇಲ್ಲ ನಾರದ, ಈ ಜನ್ಮದಲ್ಲಿ ಅವರು ಮಕ್ಕಳ ಫಲವನ್ನು ಪಡ್ಕೊಂಡು ಹುಟ್ಟಿಲ್ಲವಾದ್ದರಿಂದ ಗಂಡ ಹೆಂಡತಿಗೆ ಮಕ್ಕಳ ಫಲವಿಲ್ಲ. ಆಗ ಗಣಪತಿ ನಂದೀಶ್ವರ ಹೇಳ್ತಾರೆ, ನಿಜ ಪರಮೇಶ್ವರ, ಮಕ್ಕಳನ್ನಿರುವ ಭಾಗ್ಯವಿಲ್ಲ ನಿಜ, ಆದ್ರೆ ಮಕ್ಕಳನ್ನೆತ್ತಿ ಮುದ್ದಾಡುವ ಭಾಗ್ಯವಿದೆಯಲ್ಲ. ನೀನು ಭೂಲೋಕದಲ್ಲಿ ಅವತಾರವನ್ನು ತಾಳ್ಬೇಕಾದ್ರೆ ಒಳ್ಳೆ ಪುಣ್ಯಸ್ಥಳ ಬೇಡವೆ? ಅದಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ನೀನು ಶ್ರೀಶೈಲ ಕ್ಷೇತ್ರದಲ್ಲಿ ಯಾಕೆ ಹುಟ್ಟಬಾರದು, ಉತ್ತರಾಜಮ ಶಿವದಾಸರಿಗೆ ಏಕೆ ಸಾಕು ಮಗನಾಗಿ ಸಿಕ್ಕಬಾರದು, ಇದರಿಂದ ಅವರ ಬಂಜೆತನವು ದೂರವಾಗುತ್ತಲ್ಲ, ಏನ್ ಹೇಳ್ತೀಯಾ? ನಿಜ ನಿಜ, ನಾನು ಭೂಲೋಕದಲ್ಲಿ ಮಹದೇವ ಎಂಬತಕ್ಕಂಥ ಅವತಾರವನ್ನು ತಾಳಿ ಉತ್ತರಾಜಮ ಶಿವದಾಸರಿಗೆ ನಾನು ಸಾಕು ಮಗನಾಗಿ ಸಿಕ್ಕಿ ನನ್ನ ಹನ್ನೆರಡು ವರ್ಷ ಬಾಲಲೀಲೆಗಳನ್ನು ಕಳೆದು ತದನಂತರ ಸುತ್ತೂರು ಕುಂತೂರು ಸರಗೂರುಗಳೆಂಬತಕ್ಕಂಥ ಮಠಮಾನ್ಯಗಳನ್ನು ಮೆರೆಸುತ್ತಾ ಎಪ್ಪತ್ತೇಳು ಮಲೆಯ ತನಕ ಕೂಗಿದವರ ಜೀವನವನ್ನು ಪಾವನಗೊಳಿಸ್ತೀನಿ ಎಂದಾಗ ಕೈಲಾಸದಲ್ಲಿ ಡಮರ್ಗ ಕುಂಭನಾದ ತಮಟೆಗಳು ಡಮ ಡಮನೆ ಮೊಳಗುತ್ತಿರಬೇಕಾದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವನ ಆಜ್ಞೆ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ದೊಡ್ಡವರು ಮಾತು ಹೇಳ್ತಾರೆ ನೋಡಿ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನಬುದಯ್ಯ, ನೀನೊಲಿದರೆ ವಿಷವು ಅಮೃತವಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥದಲ್ಲಿರ್ಪುದು ಕಾಣ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಭಗವಂತನ ಸಾಕಾರ ಒಂದು ಇದ್ಬಿಟ್ರೆ ನಾವ್ ಏನ್ ಅನ್ಕೋತೀವೋ ಅದು ನಮ್ಮ ಬಳಿ ಬರುತ್ತಂತೆ. ಭಗವಂತನ ಸಾಕಾರ ಒಂದು ಇದ್ಬಿಟ್ರೆ ಬರಡಾಗಿರೋ ಭೂಮಿಯೂ ಕೂಡ ಬೆಳೆಯುತ್ತಂತೆ, ಒಣಗೋಗಿರೋ ಮರವೂ ಕೂಡ ಚಿಗುರುಕೊಳ್ಳುತ್ತಂತೆ. ಈ ಮನುಷ್ಯನ ಕೈನೇನಿದೆ, ಚಿಗುರಿನ ಮರನ ಬೇಕಾದ್ರೆ ಒಣಗಿಸ್ಬಿಡ್ತಾನೆ.
ಬುಡ ಸೇಸು ಒಂದೇ ಸತಿ ಕತ್ತರಿಸ್ಬಿಟ್ಟು ಅನ್ಬೇಕಾರ ಬುಡಕ.
ನೋಡಿ, ಇವನ್ ಕಲ್ತಿರೋದು ಇಷ್ಟೇ.
ಭಗವಂತನ ಸಹಕಾರವಿರಬೇಕು. ಅವನು ಕಲ್ತಿರ್ತಕ್ಕಂಥ ಅವನ ಕೆಟ್ಟತನದಿಂದ ಭಗವಂತ ಅಲ್ಲೇ ನಾಶ ಮಾಡ್ತಾನೆ. ಯಾಕಂದ್ರೆ ಅವನು ಅನ್ಕೊಂಡಾಗ ಏನೂ ನಡೆಯಲ್ವಲ್ಲ. ಇವನು ಅನ್ಕೊಂಡಾಗೆ ಎಲ್ಲ ನಡೆಯಂಗಿದ್ದು ಬಿಟ್ಟಿದ್ರೆ ಇಲ್ಲಿ ಕಥ ಕೇಳಕ್ ಯಾರು ಬರ್ತಿದ್ರು ಇವರೆಲ್ಲ?
ಹಾ
ಆ ದೇವ್ರಿಗೆ ದೇವಸ್ಥಾನಕ್ಕೆ ಯಾಕ ಕೈ ಮುಗಿತಿದ್ರು? ಆಹಾ, ನಾವೇ ದೇವ್ರು ಅನ್ಬಿಡೋರು ಇಲ್ವಲ್ಲ. ಮನುಷ್ಯ ನಾವೇನ್ ಬೇಕಾದ್ರೂ ಕಂಡಿಡ್ಕೋಬಹುದು ಅಷ್ಟೇ. ಆದ್ರೆ ಹುಟ್ಟು ಸಾವುಗಳ ಮಾತ್ರ ಭಗವಂತ ತನ್ನ ಕೈಲಿ ಇಟ್ಕೊಂಡಿರೋದು. ಅವನು ಹೇಳ್ತಾನಂತೆ, ನೀ ಏನಾರು ಕಂಡಿಡ್ಕಪ್ಪ, ಆದ್ರೆ ನಾ ಇಟ್ಟಾಗ ಇರಬೇಕು, ನಾ ಕೊಟ್ಟಿದ್ದ ತಿನ್ನಬೇಕು, ನಾ ಕೈ ಬೀಸಿ ಕರೆದಾಗ ನೀ ಎಲ್ಲೇ ಇದ್ರು ಕೂಡ ಬರ್ತಾ ಇರ್ಬೇಕು. ಕೋಟ್ಯಾಧಿಪತಿ ಬಾಳ್ತಿದ್ದಂತೆ ಕಣೆಯ. ಏ ಎಷ್ಟು ಸ್ವಾಮಿ, ಐವತ್ತಂತಸ್ತು ಮನೆ ಕಟ್ಟಿರೋದವ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಅಂತ.
ನೋಡಪ್ಪ, ಯಾ
ಹಾ, ತಲೆ ಎತ್ಕೊಂಡು ನೋಡ್ಬೇಕು ಸ್ವಾಮಿ, ನಮ್ಮ ಮೇಲೆ ಬಿದ್ದು ಬಿಟ್ಟದೇನೋ ನಂಗೆ ಕಾಣುತ್ತದ ಬಿಲ್ಡಿಂಗು.
ಹಾ ನೋಡಪ್ಪ, ಹಾ
ಆದ್ರೆ ಮೊನ್ನ ಹೃದಯಘಾತದಿಂದ ಸತ್ತೋದಂತೆ ಸ್ವಾಮಿ.
Low B P.
Low B P ಇಲ್ಲ, low B P, high B P, ಮಧ್ಯದ ಬಿ ಪಿ ಎಲ್ಲ ಒಂದೇ.
ಹಾ
ಅಲ್ಲಿ ಕರೀತಾವನಲ್ಲಕ ಹೋಗೋದಕ್ಕೆ ಒಂದ್ ನೆಪ ಹೇಳ್ತಾನ ಅಷ್ಟೇ ಅವ. ಸುಮ್ನೆ ಹೋಗಲ್ಲ ಅನ್ನೋದ್ರೆ ಯಾರೂ ನಂಬಲ್ವಲ್ಲ. ಅಯ್ಯ, ಹೃದಯಘಾತದಿಂದ ಪ್ರಾಣ ಬಿಟ್ಕೊಂಡಂತೆ ಕಣೆಯ, ಆಕ್ಸಿಡೆಂಟ್ ಅಲ್ಲಿ ಸತ್ತೋದಂತೆ ಕಣೆಯ, ನೀರ್ಲು ಬಿದ್ದು ಸತ್ತೋದಂತೆ ಕಣೆಯ, ಅಪಘಾತದಲ್ಲಿ ಸತ್ತೋದಂತೆ ಕಣೆಯ, ಬೆಂಕಿಲ್ ಬಿದ್ದು ಸತ್ತೋದಂತೆ ಕಣೆಯ. ಸುಮ್ನೆ ಸತ್ತೋದಂದ್ರೆ ಯಾರು ನಂಬಲ್ಲ. ಹೋಗೋದಕ್ಕೆ ಒಂದ್ ನೆಪ ಅಷ್ಟೇ. ಅಲ್ಲಿಗೆ ಸಾವು ಎಂಬತಕ್ಕಂಥ ನಮ್ ಬಿಟ್ಟುಕೊಡಲ್ಲ. ನಾವೇನ್ ಮಡಗಿದ್ರು ಏನು ನಮ್ ಪ್ರಯೋಜನ ಬರಲ್ಲ.
ಹೌದು
ರಾಜೇಶ್ ಅಣ್ಣನವ್ರು ಏನಾರು ತಕೊಂಡೋದ್ರೆ ಇವತ್ತು ಏನು ತಕೊಂಡು ಹೋಗಿಲ್ಲ, ಏನು ಕಟ್ಕೊಳ್ಸಕ್ಕೂ ಆಗಲ್ಲ ನಮ್ಮ ಕೈಯಾರ. ಯಾಕಂದ್ರೆ ಬರುವಾಗ ಬೆತ್ತಲೆ, ಜಗವ ಬಿಟ್ಟು ಹೋಗುವಾಗ ಬೆತ್ತಲೆ. ಈ ಮಧ್ಯದ ನಾಲ್ಕು ದಿನದ ನಾಟಕ ರಂಗದ ಕತ್ತಲೆ ಎಂಬ ಪ್ರಪಂಚದಲ್ಲಿ ಎಲ್ಲವೂ ಶೂನ್ಯ. ಬಾಳ್ತಾನಲ್ಲಪ್ಪ, ಅಯ್ಯೋ ಹೊಟ್ಟೆ ಕಿಚ್ಚು ಪಡ್ತಾನೆ. ಏ ಅವ ಸಾವಿರದ ಒಂದು ತೆಂಗಿನಕಾಯಿ ಹೊಡೆದ್ನಂತ, ನಾ ಎರಡ್ ಸಾವಿರದ ಒಂದು ಹೊಡಿತೀನಿ.
ನೋಡಪ್ಪ, ಅವನ್ಗಿಂತ ಕಮ್ಮಿ ನಾನು.
ಅದಕ್ಕ ತೆಂಗಿನಕಾಯಿ ಇವ್ರ ಅಪ್ಪಂದ, ಅದೇ ಬುಂಡ ಹೊಡಿಯೇನಿ,
ಅವ ರಕ್ತ ಬಂದ್ಬಿಡುತ್ತಷ್ಟ.
ಒಂದ್ ಕಣ್ಣು ಕೊಡಿಯೇನಿ, ಅದೇ ಸರ ಕಾಣಲ್ಲ ಅಂತಾನೆ. ಕಿವಿ ಕೊಡಿಯೇನಿ, ಸರಿ ಕೇಳಲ್ಲ ಅಂತಾನೆ. ಹಂಗಾರೆ ಇನ್ನೇನ್ ಕೊಟ್ಟೆ ಅಂದ್ರ ಮುಡಿ ಕೊಡ್ತೀನಿ ಅಂತಾನೆ. ಯಾಕೆ ಮುಡಿ ಕೊಡ್ತಾನ ಅಂದ್ರೆ ತಿನ್ನ ಬೆಳಕತ್ತ ಅಂತ ಗೊತ್ತಲ್ಲ ಅವನ್ಗ, ಅದಕ್ಕೆ ಅವ ಮುಡಿ ಕೊಡ್ತೀನಿ ಅಂತಾನೆ.
ತಿರ್ಗಾ ಬತ್
ಆ ನೋಡಿ, ಇವತ್ತಿನ ಕಾಲದ ಮನುಷ್ಯನ ಪ್ರಪಂಚ ಇಷ್ಟೇ.
ಏಯ್
ದೇವ್ರ ಹತ್ರ ಇಳಿಸ್ಕೊಳ್ಳೋದು ಎಲ್ಲನೂ ಅವನ ಹತ್ರನೇ. ಅಂದ್ರೆ ಉದಾಹರಣೆಗೆ ಹೇಳಬೇಕು ಅಂದ್ರೆ ನಮ್ಮ ದೇವರ ದಾಸಿನವರು ಒಂದು ವಚನದಲ್ಲಿ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಅರಿವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅಂದೆರವಗಳ ಕುನ್ನಿಗಳೇನೆ ಎಂಬೆ ರಾಮನಾಥ ಅಂತ. ಅಂದ್ರೆ ಭೂಮಿ ಭಗವಂತನದು, ಬೀಸೋ ಗಾಳಿ ಭಗವಂತನದು, ಉಳುವೆ ಎತ್ತು ಭಗವಂತನದು, ಬಿತ್ತುವ ಕಾಳು ಭಗವಂತನದು, ಕುಡಿಯೋ ನೀರು ಭಗವಂತನದು, ನಾವು ಆಳ್ಕೊಡ್ತಕ್ಕಂಥ ಒಡೆ ವಸ್ತ್ರಗಳೆಲ್ಲ ಭಗವಂತನದು. ಎಲ್ಲವನ್ನು ಇಸ್ಕೊಳ್ಳೋದು ಯಾರ ಹತ್ರ? ಭಗವಂತನ ಹತ್ರ ಮನುಷ್ಯ. ಆದ್ರೆ ಕೊನೆಯಲ್ಲಿ ಏನಂತ ಸೇರ್ಸ್ಕೊಳ್ಳೋದು? ಎಲ್ಲಕ್ಕೂ ನಾನು ಅಂತ ಸೇರ್ಸ್ಕೊತಾನೆ. ಯಾವ್ದು ಇವಂದು ಇವಂದು ಅಂತ ಏನ್ ತಂದಿದ್ದಾನೆ? ತಕ್ಕ ಬಂದಿರೋ ತಾನೆ ಇವನ್ ತಕೊಂಡು ಹೋಗಕ್ ಸಾಧ್ಯ. ತಕ ಬಂದಿಲ್ಲ, ತಕೊಂಡು ಹೋಗೋದು ಇಲ್ಲ. ಅದಕ್ಕೆ ನೋಡಿ, ಈ ಮೂರು ದಿವಸ ಸಂತೆಯಲ್ಲಿ ನೀವು ಬಳದೆಲ್ಲವೂ ಕೂಡ ನೀವು ಹುಟ್ಟೋದು ಸೂತ್ಗ, ಮನುಷ್ಯ ಸತ್ರು ಕೂಡ ಸೂತ್ಗ.
ಒಂದು ಮಗು ಆಯ್ತು ಅಂದ್ರೆ ಅವ್ರ ಮನೇಲಿ, ಏ ಅವ್ರ ಮನೇಲಿ ಮಗು ಆಗಿದೆ ಅಂತ ಕಣಯ್ಯ, ಅವ್ರ ಮನೇಲಿ ಸೂತ್ಕ ಆಗಿದೆ, ದೇವಸ್ಥಾನಕ್ಕೆ ಯಾರು ಹೋಗಂಗಿಲ್ವಾರ ಅಂತೆ, ಅವ್ರ ಬಳಗದವ್ರು ಯಾರು ಹೋಗಲ್ವಂತೆ. ಅಲ್ಲಿಗೆ ಒಂದು ಮನುಷ್ಯ ಹುಟ್ಟಿದ್ರು ಕೂಡ ಸೂತ್ಕ, ಒಬ್ಬ ಮನುಷ್ಯ ಸತ್ರು ಕೂಡ ಸೂತ್ಕ. ಹನ್ನೆರಡು ದಿವಸದೊಳಗಾಗಿ ಅವನು ಇಲ್ಲಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಮೈಲಿಗೆ ಬಟ್ಟೆಯಲ್ಲೂ ಕೂಡ ಮಡಿ ಮಾಡಿ ಮನೆಗೆ ಸುಣ್ಣ ಬಣ್ಣ ಹೊಡೆದು ಹನ್ನೆರಡು ದಿವಸದೊಳಗಾಗಿ ಋಣನೇ ಕಳೆದು ಬಿಡ್ತೀವಿ. ಅಲ್ಲಿಗೆ ಏನ್ ಬಂದಂಗಾಯ್ತು? ಏನೂ ಇಲ್ಲಪ್ಪ. ನಮ್ಮ ಜೀವನ ಇರದೇ ನಾಲ್ಕು ದಿವಸ. ಒಂದು ಹುಟ್ಟು, ಇನ್ನೊಂದು ಯೌವನ, ಇನ್ನೊಂದು ಮುಪ್ಪು, ಕೊನೆಯದೊಂದು ಮರಣ. ಅಂದ್ರೆ ನಾವು ಹುಟ್ಟು ಅನ್ನೋದನ್ನು ಕಾಣಾಯ್ತು, ಯೌವನನ್ನು ಕಾಣಾಗೋಯ್ತು, ಇನ್ನು ಮುಪ್ಪು ವಯಸ್ಸಾದ ಕಾಲಕ್ಕೆ ನಮ್ನ ಯಾರು ನೋಡ್ಕೊಳ್ಳೋರು ಇರಲ್ಲ. ಇನ್ನು ಮರಣ, ನಾವು ಭೂಮಿಗೆ ಹೋದ್ಮೇಲೆ ಮಣ್ಣೊಳಗೆ ಹೋದ್ಮೇಲೆ ಯಾವುದು ನಮ್ದಲ್ಲ. ಅದಕ್ಕೆ ಯಾಕೆ ಬಾಳ್ಬೇಕು? ಅದಕ್ಕೆ ಯಾಕೆ ಹೊಟ್ಟೆ ಕಿಚ್ಚು ಪಡ್ಬೇಕು? ಒಬ್ಬನ ನೋಡಿ ಯಾಕೆ ನಾವು ಅಸೂಹೆಗಳು ಪಡ್ಬೇಕು? ದೊಡ್ಡವರು ಹೇಳ್ತಾರೆ, ನಮ್ಮ ಸಿದ್ಧಗಂಗಾ ಶ್ರೀಗಳು ಹೇಳ್ತಾರೆ ಒಂದ್ ಕಡೆ, ಮಾನವ ನಿನ್ನಿಂದ ಒಳ್ಳೇದು ಮಾಡಕ್ಕಾಗಲ್ಲ, ಒಳ್ಳೇದ್ ಮಾಡೋರ್ಗೆ ನೀನ್ ತೊಂದರೆ ಕೊಡಬೇಡ, ಭಗವಂತ ನಿನ್ಗೆ ಅಷ್ಟಕ್ಕೆ ಒಲ್ದು ಬಿಡ್ತಾನೆ ಅಂತ ಹೇಳ್ತಾನೆ. ಎಂತ ಮಾತು, ಒಂದ್ ಚಪ್ಪಾಳೆ ಹೊಡ್ರಿ. ಅಂದ್ರೆ ಅವನಿಂದ ಒಳ್ಳೇದ್ ಮಾಡಕ್ಕಾಗಲ್ಲ, ಒಳ್ಳೇದ್ ಮಾಡೋರ್ಗೂ ಕಡ್ಡಿ ಹಾಕದಿವ. ಏ ಅವೇನಂತಾನ, ಅಣ್ಣ ನೀನು ಅದೆಲ್ಲ ಅವ್ರ ಮನೆ ಅವು ಚೆನ್ನಾಗಿ ಸಾಕ್ತಾ ಎಲ್ಲಾರು ಹೋದವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋತಾರಂತಲ್ಲ, ಅವ್ರ ಮನೆ ಎಲ್ಲಿ ಬಂದಪ್ಪ ಮುಂದೆನಾ? ಇವೇನಂತಾನ, ನಾವು ಅದೇ ಅಲ್ಲಿ ಊಟಕ್ಕೆ ಹಾಕ್ತಾರಂತಲ್ಲ, ಅವ್ರ ಮನೆ ಚೆನ್ನಾಗಿ ಇಸ್ಕೊತಾರಂತಲ್ಲ, ಅವ್ರ ಮನೆ ಎಲ್ಲಪ್ಪ?
ಹಾ ನಮಗ್ ಗೊತ್ತಿಲ್ಲ, ನೋಡಕಪ್ಪ ಮುಂಚೆರವಾಗಿ ಏ ಡೊಣ್ಣ ಮನ ಹೋಗ ಈಚೆ ಮನ ಬೀದ್ ಬೀದಿ ತಿರ್ಗು ಅಂತ ಹೇಳ್ದಾರ ನಿನ್ನ.
ದೊಡ್ಡವ್ರ ಜೊತೆ ಮಾತಾಡೋ ಮಾತಿನಪ್ಪ ಇದು. ನೋಡಿ, ಇಂಥ ಕರ್ಕೋಷ್ಟುಗಳಿರ್ತಾರೆ. ಅಂದ್ರೆ ಒಂದ್ ಬೀದಿಲಿ ತಾವು ಒಳ್ಳೇದು ಮಾಡ್ತಿರೋ ಅದಕ್ಕೆ ಅಡ್ಡಗಡ್ಡಿ ಹಾಕೋದು. ನಾ ಯಾಕೆ ತೋರ್ಸ್ಬೇಕು, ನಂಗನ್ ಕೆಲ್ಸ ಬಾ ಹೋಗೇ ಬೇಕಾದವ ಅಂತಾರೆ ಐತಿ ಇವತ್ತಿನ ಕಾಲದಲ್ಲಿ.
ಆ
ಅದಕ್ಕೆ ನೋಡಿ, ಯಾವುದು ನಮ್ಮದಲ್ಲಿ ಯಾಕಪ್ಪ ಈ ತರ ಹೊಟ್ಟೆ ಕಿಚ್ಚುಪಟ್ಟೆ? ಸತ್ತೋದಾಗ ನಿನ್ ಜೊತೆಲಿ ಏನೂ ಬರಲ್ಲ, ಹೊಟ್ಟೆ ಕಿಚ್ಚು ಬರ್ತಾ, ಅಸೂಯೆ ಬರ್ತಾ. ನೀ ಮಾಡಿರ್ತಕ್ಕಂಥ ಒಂದು ಪುಣ್ಯ ದಾನ ಧರ್ಮಗಳು ಒಂದೇ. ಕೆಲವು ಕಡೆ ನೋಡಿರ್ತಾರೆ, ಅಯ್ಯೋ ಇನ್ನೂ ಒಂದ್ ಐದಾರು ವರ್ಷ ಇರ್ಬೇಕಾಯ್ತು ಕಣೆ, ಬೇಗ ಹೊಂಟೋದ್ನಲ್ಲಯ್ಯ. ಇನ್ ಕೆಲವು ಕಡೆ ಏನಂತಾರೆ, ಅಯ್ಯೋ ಬ್ಯಾಡದ ವಿಕೆಟ್ಗಳು ನಮ್ಮ ಊರ್ಲಿ ಬೇಕಾದಷ್ಟು ಬಸ್ ಸರ್, ಏ ಮೂರ್ ಕಾಸಿನ ಪ್ರಯೋಜನ ಇಲ್ಲ ಸರ್. ಇದಕ್ಕೆ ಇವ್ರು ಹೋಯ್ತದರು ಯಾಕ್ರವ ಇಷ್ಟೊತ್ತಿಗೆ ನಿಂತು ಬಂದ್ಬಿಡ್ತಾ? ಆ ಗಂಡು ಚೆನ್ನಾಗೆ ಕಥೆ ಕೇಳ್ತದಲ್ಲಪ್ಪ, ಇವ್ರ ಮನೆ ಕೇಳಕ ಕೂಸು ಎತ್ಕೊ ಹೊಂಟಾಗದ, ಅಯ್ಯೋ ಕಥ ಚೆನ್ನಾಗಿತ್ತು ಕೂಸೊಳ ಕೆರೆ ಕತ್ತು ಅಂತಾರೆ. ಅದಕ್ಕೆ ನೋಡಿ ತತ್ವಪದದಲ್ಲಿ ಯಾವ ರೀತಿಯಾಗಿ ಬರೆದಿದ್ದಾರೆ ಅಂತ ಅದೇ ಗೀತೆಯ ಅರ್ಥ. ಒಳಿತು ಮಾಡು ಮನುಷ್ಯ ಏನಿರದು ಮೂರು ದಿವಸ, ಒಳಿತು ಮಾಡು ಮನುಷ್ಯ ಏನಿರದು ಮೂರು ದಿವಸ, ಉಸಿರು ನಿಂತ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ನಿನ್ನ ಅನ್ನುತ್ತಾರ ಮಣ್ಣಾಗ ಉಳುತ್ತಾರ, ಚಚ್ಚ ಕಟ್ಟುತ್ತಾರ, ನಿನ್ನ ಸುಸುವಾತಾರ. ಒಳಿತು ಮಾಡೋ ಮನುಷ್ಯ ನೀನಿರೋದು ಮೂರು ದಿವಸ. ಏ ಒಳಿತು ಮಾಡೋ ಮನುಷ್ಯ ನೀನಿರೋದು ಮೂರು ದಿವಸ. ಮೂರು ದಿನದ ಸಂತೆ ನಗುನಗುತ್ತ ಬಾಳಬೇಕು, ಮೂರು ದಿನದ ಸಂತೆ ನಗುನಗುತ್ತ ಬಾಳಬೇಕು. ದ್ವೇಷವೆಂಬ ತಂತೆ ನೀನು ಸುಸುವಾಗಬೇಕು, ದ್ವೇಷವೆಂಬ ತಂತೆ ನೀನು ಸುಸುವಾಗಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮ್ಯಾಲ ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ, ದಾಟಿ ಹೋಗಬೇಕು ನಿಮ್ಮ ಸ್ವಂತ ಮನೆಯಾಗ. ಬರಲು ಏನು ತಂದೆ ನಿನ್ನ ಬರಲು ಏನು ಮುಂದೆ, ಏ ಒಳಿತು ಮಾಡು ಮನುಷ್ಯ ಏನಿರದು ಮೂರು ದಿವಸ. ಏ ಒಳಿತು ಮಾಡು ಮನುಷ್ಯ ಏನಿರದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಂದ ಕೇಳು ತನಕ, ಸ್ವರ್ಗ ನರಕ ಎಲ್ಲ ಮೇಲಿಂದ ಕೇಳು ತನಕ, ಇಲ್ಲೇ ಕಾಣಬೇಕು ಉಸಿರು ಕೊನೆ ತನಕ, ನೀನು ಇಲ್ಲೇ ಕಾಣಬೇಕು ಉಸಿರು ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ಏ ಮಾನವ, ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಂಬ.
ಒಮ್ಮೆ ಸವಿದು ನೋಡ ಮನುಜನಾಗಿ ಬಾಳ, ಅದುವೇ ಸ್ವರ್ಗ ಕಾಣಕೇಳ. ಹೇ ಒಳಿತು ಮಾಡ ಮನುಷ್ಯ, ನೀನಿರದು ಮೂರು ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರೇ ಸಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೋಗುತ್ತಾರ, ಕಟ್ಟುತ್ತಾರ, ನಿನ್ನನ್ನ ಸುಸುವಾತಾರ. ಒಳಿತು ಮಾಡ ಮನುಷ್ಯ, ನೀನಿರದು ಮೂರು ದಿವಸ, ಒಳಿತು ಮಾಡ ಮನುಷ್ಯ, ನೀನಿರದು ಮೂರು ದಿವಸ. ಉಘೇ ಮಾತ್ಬಲಯ ಕೂಗ್ಬಿಡಿ, ಇದು ಒಂದೇ ನಮ್ ಸಂಗಡ ಬರ್ತಕ್ಕಂಥದ್ದು, ಇನ್ ಯಾವ್ದು ಬರ್ಲ ಅನ್ನಲ್ಲ. ಉಘೇ ಮಾದಪ್ಪ ಹೋಗ್ಬಿಡಿ, ಇನ್ನೇನ ಟೀ ಬತ್ತ. ಆ ಹೋಗಿದವರು ಮೂರ್ ಜನ ಬಂದಾರ, ಒಬ್ರು ಬಂದ್ರು, ಇನ್ನೊಬ್ರು ಅವರು ಬಂದಾರಂತ.
ಬಂದರ್
ಭಗವಂತನ ಸ ಆ ಬಂದ್ಬಿಟ್ರಲ್ಲ, ಲೆಕ್ಕಾಚಾರ ಹಂಗಿರ್ಬೇಕು. ಒಂದೊಂದ್ ಸೀಟ್ ಬಿಟ್ರು ಒಂಥರ ಜೀವ ಹೋದಂಗ ಆಯ್ತಾ.
ಆ
ಬೇಕಾದ್ರೆ ಪಾಟಕನ ಕೈ ಎತ್ಬಿಡಿ, ಪಾಟಕನ್ ನಿಲ್ಸ್ಬಿಡು, ಮತ್ ಮತ್ತೆ ಬೇದಕ್ಕಿತ್ತಂಗ ಆಗಬಾರ್ದು. ಇಲ್ಲಿ ಭಗವಂತನ ಸಹಕಾರ ನೋಡಿ ಬಾಯ್ಕಾರ ಮಾದಪ್ಪನ ಪುಣ್ಯಕಥೆಯಲ್ಲಿ ಹಾ ಬೇಗನ್ ಮೇಡ ದಮ್ಗೆ ನೋಡಿರ್ತಾರಲ್ಲ ಸಳೆ.
ಸಳಿ ಸಳಿ
ಇಲ್ಲಿ ಭೂಲೋಕದಲ್ಲಿ ಮಹದೇವ ಎಂಬತಕ್ಕಂಥ ಅವತಾರವನ್ನು ತಾಳುವಂತ ಸಂದರ್ಭ. ಅವತ್ತ ಗಂಡ ಹೆಂಡತಿರಿಬ್ರು ಕೂಡ ಪೂಜೆ ಪುನಸ್ಕಾರಗಳನ್ನು ಸ್ವೀಕರಿಸಿ ಮಲಗಿರಬೇಕಾದ್ರಿ ಸರಿರಾತ್ರಿಯಲ್ಲಿ ಉತ್ತರಾಜಮನ ಕನಸಿನಲ್ಲಿ ಶಿವನು ದೀರ್ಘ ಪ್ರತ್ಯಕ್ಷನಾಗಿದ್ದಾನೆ. ಉತ್ತರಾಜಮನವರೇ, ನಿಮಗೆ ಮಕ್ಕಳಿಲ್ಲ ತಾಯಿ, ಆದರೆ ನಿಮಗೊಂದು ಮಗುವನ್ನು ಕರುಣಿಸುತ್ತಿದ್ದೇನೆ. ಆ ಮಗು ಊರ ಹೊರಗಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಿಮಗೋಸ್ಕರವಾಗಿ ಮಲಗಿದೆ. ಆ ಮಗುವನ್ನ ಕರೆತಂದು ಹದಿಮೂರನೇ ದಿವಸ ಮಹಾದೇವ ಅಂತ ಹೆಸರಿಡಿ, ನಿಮ್ಮ ಬಾಳ ಬಂಗಾರವಾಗಲಿ. ಶಿವೋಹಂ ಶಿವೋಹಂ ಶಿವೋಹಂ. ಪಟ್ಟಣ ಕಣ್ಣು ಬಿಡ್ತಾಳೆ, ಅಷ್ಟೊತ್ತವರೆಗೂ ಕಂಡಿರೋದು ಕನಸು.
ಕನಸು.
ಹಾ, ಈ ಜಗತ್ಲಿ ಎರಡ್ ತರ ಕನಸು ಬೀಳ್ತಾವಂತೆ.
ಯಾವ್ಯಾವ್ದಣ?
ಮನಿ ಕೆಳಭಾಗ ದೇವರ ಸ್ಮರಣೆ ಮಾಡ್ಕೊಂಬನ್ನಿಕತ್ತಾರ ನೋಡಿ.
ಹಾ ಹಾ
ಹಾ ಗುರುವೇ ಮಾದಪ್ಪ ಸಿದ್ದಪ್ಪಾಜಿ ನನ್ನ ಒಬ್ಬಂಗ್ ಒಳ್ಳೇದ್ ಮಾಡಪ್ಪ ಅನ್ಬಿಟ್ಟು ಎಡಮಗ್ಲ ಮಲ್ಗಿ ಬಲ್ಮಗ್ಲಾಗ ಹೇಳ್ತಾರ ನೋಡಿ. ಅವ್ರ ಬೀತ್ ಕನ್ಸಲ್ಲೇ ನಿಜವಾಯ್ತವಂತೆ.
ನೋಡಪ್ಪ,
ಪಕ್ಕದಲ್ಲಿರೋ ಗೋಡೆಗತ್ಕ ಸತ್ತೋರು ಸಾಯಲ್ವಂತೆ ನೋಡಿ.
ಗೋಡ ಅದಿಕಂಡ್ರುವ.
ದೇವ್ರ ಹೆಸರು ಹೇಳ್ಕೊಂಬನಿಗಿರ್ತಾನಲ್ಲ, ದೇವರೇ ಕಾವಲವಾಗಿರ್ತಾನಂತೆ.
ಹಾ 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 ಹಾ
ತಡೆಯಪ್ಪ ನನ್ನ ಹೆಸರೇ ಬಿಟ್ಟವನೆ, ಹೆಚ್ಚು ಕಡಿಮೆ ಆದ್ರೆ ನನ್ ಮೇಲೆ ಬಂದು ಬಿಡುತ್ತೆ ಅಂತ. ಇದಕ್ಕೆ ಸುಸ್ವಪ್ನ. ಇನ್ ಕೆಲವರಿಗೆ ದುಸ್ವಪ್ನ ಅನ್ಬಿಟ್ಟು ಬೀಳುತ್ತೆ.
ಅದ್ ಯಾರ್ಗಣ?
ಈ ಮಾದಪ್ಪನ ಕತೆನ ಅರ್ಧಂಪರ್ಧಂ ಕೇಳ್ಬಿಟ್ಟು ಹೋಯ್ತಾರ ನೋಡಿ, ಅವ್ರು ಬೀಳ ಕನಸು.
ಏ ಹೋಗಿದವ್ರು ಬಂದ್ಬಿಟ್ರು.
ಈತ ಕತೆ ಕೇಳ್ದಂಗುವಲ್ಲ ಬಿಟ್ಟಂಗುವಲ್ಲ ಅಂತವ್ರು ಬೀಳ ಕನಸು.
ಹಾ
ಲೋಕದವರುಗಳೆಲ್ಲ ತಲಗಚ್ಕೊಂಬನಿ ಕಳೆದು ನಾಳೆ ಬಡ್ಡಿ ದುಡ್ಡು ಬೇರೆ ಬಂತು, ಚೀಟಿ ಬೇರೆ ಕಟ್ಟಬೇಕು.
ಹಾ, ಕಂತ್ ಬೇರೆ ಅದ, ಸಂಘ ಬೇರೆ ತಕೊಬಿಟ್ಟಿನಿ.
ಅಯ್ಯೋ ಅದು ಯಾವ್ದು ಕೇಳದ ಹೋಗಪ್ಪ. ಅಯ್ಯ ನೀ ಏನ ಬಿಡ, ಒಂದ್ ಸಂಘದಲ್ಲಿ ಎತ್ಕೊಂಡ್ರೆ ಏನ್ ದೊಡ್ಡ ವಿಷಯ.
ಒಂದು ಐ ಸಂಘ ಕಂಡು.
ಐದಾ?
ಹಾ, ಅದ್ರ ಊರ್ ಬಿಟ್ಟು ಓಡ್ಬೇಕಾಯ್ತ.
ಅದಕ್ಕೆ ಇನ್ನೊಂದ್ ಎರಡಲ್ಲಿ ಎತ್ಕೋಬೇಕಾಯ್ತು. ನೀ ಏನ್ ಬಿಡ್ಬೇಕಲ್ಲ, ಸುಮಾರು ಜನ ಬಿಟ್ಬಿಟ್ಟಾರ. ಹಾ, ಬಿಟ್ಬಿಟ್ಟು ಮಾಸ್ಕ್ ಹಾಕ ಓಡಾಡ ಹೊತ್ತಾಗ ಹೋಗದ. ಅಂದ್ರೆ ಇವತ್ತಿನ ಕಾಲದಲ್ಲಿ ನೋಡಿ ಕೆಲವು ಕಡೆ ನೋಡಿರ್ಬೇಕು, ಯಾಕೆ ಒಂದ್ ವಾರದಿಂದ ಸ್ವಪ್ನ ಸರಿ ಇಲ್ಲ ಕಣ.
ಯಾಕಣ?
ಮನಿಕತ್ತು ಅಂದ್ರೆ ಕ್ಯಾರವನಾಗ್ರ ಮೊಸಳೆಗಳ ಕಾಣಿಸ್ಕತ್ತವ ಕಣ.
ಹಾ, ನಂಗೆ ಚೋಳು ಕುಟ್ಕೆ ಹಿಡ್ಕೊಬಿಟ್ಟಿತ್ತು.
ಹಾ, ಚೋಳ ಮೊಸಳೆಯ ಚೋಳೆಯ
ಚೋಳು ಚೋಳು. ಆಮೇಲೆ ಕಣ್ಬಿಟ್ಟು ನೋಡ್ತೀನಿ, ಏನೂ ಇಲ್ಲ.
ಹಿಂಗ್ ಸೃಷ್ಟಿನ ಹಂಗು ನಾಲ್ಕೈದು ದಿವ್ಸ ಸ್ವಪ್ನ ಸರಿ ಇಲ್ಲ ಕತಾಯಿ.
ಯಾಕ ತಾಯಿ?
ಮನಿಕತ್ತು ಅಂದ್ರೆ ಬಳಕಚ್ಚ ಕುಂಕುಮ ಉರ್ಲ ಅರ್ಲಾರ್ ಗಡ್ಡೆಲ್ಲ ಕಾಣಿಸ್ಕತ್ತಕ್ಕವ.
ಬಳಗಚ್ಚ ಕುಂಕುಮ.
ಹ್ಞೂ ಕವ, ಮೊನ್ನೆ ಇತ್ತಾಗ ಅಂತರ್ ಸಂತದಿಕ್ಕ ಒಂದ್ ಟ್ಯಾಕ್ಟ್ರಲ್ಲಿ ಕುಂಕುಮ, ಇನ್ನೊಂದ್ ಟ್ಯಾಕ್ಟ್ರಲ್ಲಿ ಅಷ್ಟೇ, ಇನ್ನೊಂದ್ ಟ್ಯಾಕ್ಟ್ರಲ್ಲಿ ಹೋದಂಗ ಆಯ್ತದ, ಕಣ್ಣು ಕತ್ತಂಗದ.
ಹ, ಏನವಾ ಕುಂಕುಮನ ನೋಡ್ದ ಹಂಗೆ ಯಾವಳ ಮುತ್ತೈದವಳು ಸಾಯ್ತಾಳಕ್ಕ ಬಿಡು.
ಹ್ಞೂ, ಯಾವ ಮುತ್ತೈದಳು ಸಾಯಲ್ಲ ಮನಿ ಕಳತ್ತ ಯಾವ ಮನಗಿಲ್ಲ ನಾನು, ದೇವ್ರ ಸ್ಮರಣೆ ಮಾಡ್ಕ ಮನಗಿಲ್ಲ ಅಂತ.
ನಾವೇ ಮನ್ಗಿಲ್ಲ ಅಂದ್ರ ಆ.
ಇದಕ್ಕೆ ಸುಸ್ವಪ್ನ ದುಸ್ವಪ್ನ. ಇಲ್ಲಿ ಉತ್ತರಾಜ ಮನೆಗೆ ಬಿದ್ದಿರೋದು ಸುಸ್ವಪ್ನವೇ ಆದ್ರೂ ಕೂಡ ಬೆಳಗಿನ ಜಾವದಲ್ಲಿ ಎದ್ದಿಸ್ಕೊಂಡ್ ಬರ್ತಾ ಇದ್ದಾಳೆ ಗಂಡನ್ನ. ಬನ್ನಿ ಸ್ವಾಮಿ, ಊರವರೆಗಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಮಗೋಸ್ಕರವಾಗಿ ಒಂದು ಮಗುವನ್ನ ಕೊಟ್ಟಿದ್ದಾನಂತೆ, ಬನ್ನಿ ಕರ್ಕೊಬರೋಣ ಅಂತ ಗಂಡ ಹೆಂಡತಿರಿಬ್ರು ಕೂಡ ಬರ್ತಿರ್ಬೇಕಾದ್ರೆ ಆಗ ತಾನೇ ಹುಟ್ಟಿದಂತ ಕಂದ ಬಿಲ್ಪತ್ರೆಯ ರಾಶಿ ಮೇಲೆ ಕೊರಳಲ್ಲಿ ಇಷ್ಟಲಿಂಗ ಇಷ್ಟದಾರವನ್ನು ಕಟ್ಕೊಂಡು ಕಿಲ ಕಿಲಲೆ ಎಳ್ತ ಮಲಗಿರ್ಬೇಕಾದ್ರೆ ಗಂಡ ಹೆಂಡತಿರಿಬ್ರು ನೋಡ್ಬಿಟ್ರು, ಆಹಾ ಎಂತ ದೇವರ ಸ್ವರೂಪವೇ ಆಗಿರ್ತಕ್ಕಂಥ ಮಗುವನ್ನ ಪಡ್ಕೊಂಡಿದೀವಲ್ಲ, ನೋಡೋದಕ್ಕೆ ಎರಡು ಕಣ್ಣೂ ಸಾಲದು ಆಗಿದೆಯಲ್ಲ. ಇಲ್ಲಿ ಗಂಡ ಹೆಂಡತಿರಿಬ್ರು ಕೂಡ ಮನೆ ಹತ್ರ ಕರ್ಕೊ ಬರ್ತಿರ್ಬೇಕಾದ್ರೆ ಊರಿನ ಜನ ಎಲ್ಲರೂ ಕೂಡ ಸೇರ್ಬಿಟ್ಟಿದ್ದಾರೆ ಮನೆಯ ತುಂಬಾ. ಮಗು ಆಗಿದೆ ಹೀಗಿದೆ ಅಂತ ಎಲ್ಲರೂ ಕೂಡ ಕೊಂಡಾಡವ್ರೆ. ಹದಿಮೂರನೇ ದಿವಸ ಮಗುವಿಗೆ ನಾಮಕರಣ. ಕೀರ್ತನಾಕಾರ ಪಂಡಿತೋತ್ತಮರು ತಿಳಿದಂತಹ ಜ್ಞಾನಿಗಳೆಲ್ಲರೂ ಕೂಡ ಮನೆ ಒಳಗಡೆ ತುಂಬಿರಬೇಕಾದ್ರೆ ಅಲ್ಲಿಗೆ ವ್ಯಾಘ್ರಾನಂದ ಮಹರ್ಷಿಗಳನ್ನ ಬರಮಾಡಿದ್ದಾರೆ. ವ್ಯಾಘ್ರಾನಂದ ಮಹರ್ಷಿಗಳು ಅಂದ್ರೆ ಮಾದೇಶ್ವರ ಪ್ರಥಮ ಗುರುಗಳು. ಅವ್ರೇನ್ ಹೇಳ್ತಾರೋ ಅದೇ ನಡೀತಿತ್ತಂತೆ, ಯಾರು ಕೂಡ ಇಂತಿರು ಮಾತಾಡ್ತಿರ್ಲಿಲ್ವಂತೆ. ಗುರುಗಳನ್ನ ಬರಮಾಡಿರ್ಬೇಕಾದ್ರೆ ಗಂಡ ಹೆಂಡತಿರಿಬ್ರು ಕೂಡ ಪೇಚಾಡ್ತಾರೆ. ಅಲ್ಲ ಸ್ವಾಮಿ, ಶಿವನ ಬಂದು ಕನಸನ್ನೇ ಹೇಳಿರೋದು ಮಹಾದೇವ ಅಂತ ಹೆಸರಿಡಿ ಅಂತ, ಈಗ ಗುರುಗಳು ಬಂದು ಬೇರೆ ಹೆಸರಿಟ್ಬಿಟ್ರೆ ಅದು ದೋಷ ಆಗಲ್ವೇ? ಲೇ, ಗುರುಗಳ ಬರ್ತಿದ್ದಾಗೆ ಮಗು ಸಿಕ್ಕದ್ದು ಕನಸು ಕಂಡದ್ದು ಎಲ್ಲವೂ ಕೂಡ ವಿವರಣೆಯಾಗಿ ಹೇಳೋಣ. ಆಗ ಗುರುಗಳೇ ಅರ್ಥ ಮಾಡ್ಕೊಂಡು ಮಗುವಿಗೆ ಮಹಾದೇವ ಅಂತ ಹೆಸರಿಡ್ತಾರೆ, ಇದ್ರಲ್ಲಿ ಯಾವ ದೋಷ ಬರುತ್ತೆ? ನಿಜ ನಿಜ ಹಾಗೆ ಮಾಡಿದ್ರೆ ಸರಿ ಅಂತ ಗಂಡ ಹೆಂಡತಿರಿಬ್ರು ಕೂಡ ಗುರುಗಳು ಬರುವುದನ್ನೇ ಕಾಯ್ತಿರ್ಬೇಕಾದ್ರೆ ಗುರುಗಳು ಬಂದು ಅವರಿಗೆ ಕಾಲ್ ನೀರನ್ನ ಕೊಟ್ಟು ಒಳಗಡೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ, ಹೊಸ್ತಲನ್ನ ದಾಟ್ತಿರ್ಬೇಕಾದ್ರೆ ಗಂಡ ಹೆಂಡತಿರಿ ಬಿದ್ದರೆ ಹೇಳ್ತಾರೆ, ಗುರುಗಳೇ ಬನ್ನಿ ಗುರುಗಳೇ ಬನ್ನಿ ಒಳಗಡೆ ಎಂದಾಗ ಹೊಸ್ತಲನ್ನು ದಾಟಿ ತೊಟ್ಟಲಾಡ್ತಿರುವ ಕಂದನನ್ನು ನೋಡಿ, ಆಹಾ ಉತ್ತರಾಜ ಬಿಡೋರೆ ಶಿವದಾಸರೇ, ಎಂತ ಶಿವಸ್ವರೂಪವಾಗಿರ್ತಕ್ಕಂಥ ಮಗುವನ್ನ ಪಡ್ಕೊಂಡಿದ್ದೀರಿ ತಾಯಿ, ನೋಡೋದಕ್ಕೆ ಎರಡು ಕಣ್ಣು ಸಾರದು ಹಾಗಿದೆಯಲ್ಲ. ಗುರುಗಳೇ, ನೀವು ಒಳಗಡೆ ಬಂದ್ರೆ ಮಗು ಸಿಕ್ಕದ್ದು ಕನಸು ಕಂಡದ್ದು ಎಲ್ಲವೂ ಕೂಡ ವಿವರಣೆಯಾಗಿ ಹೇಳ್ತೀವಿ, ಆಗ ನೀವೇ ಅರ್ಥ ಮಾಡ್ಕೊಂಡು ಮಗುವಿಗೆ ನಾಮಕರಣ ಮಾಡುವಂತೆ ಬನ್ನಿ ಸ್ವಾಮಿ.
ಒಳಗಡೆ ಬಂದು ನಿಮ್ಮನ್ನ ಕೇಳಿ ನಾಮಕರಣ ಮಾಡದೆ ಏನಿದೆ ತಾಯಿ? ಈ ಮಗುವಿನ ಮುಖ ಮುಖಭಾವನೆಗಳ ನೋಡಿದ ಕೂಡಲೇ ನಾನು ಆಗ್ಲೇ ಹೆಸರು ಕರೆದಾಗೋಯ್ತು. ಏನು ಹೆಸರು ಕರೆದಾಗೋಯ್ತಾ? ಏನಂತ ಪೂಜ್ಯರೇ? ಗಂಡ ಹೆಂಡತಿ ಹೇಳೋದಕ್ಕಿಂತ ಮುಂಚೆನೆ ಗುರುಗಳ ಬಾಯಲ್ಲಿ ಏನಂತ ಬರ್ತಾ ಇದೆ? ಮಹಾದೇವ ಮುತ್ತು ಮಹಾದೇವ, ನಗಮುಖವುಳ್ಳ ಮಹಾದೇವ, ಇಂದ್ರ ಮಹಾದೇವ, ಚಂದ್ರ ಮಹಾದೇವ, ಒಂದು ಮಹಾದೇವ, ಮಹಾದೇವ. ಹೆಂಡತಿ ಹೇಳೋದಕ್ಕಿಂತ ಮುಂಚೆನೆ ಗುರುಗಳ ಬಾಯಲ್ಲಿ ಏನಂತ ಹೆಸರು ಬಂದು ಕೊಡ್ತು
ಮಹಾದೇವ.
ನೋಡಿ. ಇಂದಿನ ಕಾಲದಲ್ಲಿ ಹೆಸರಿಟ್ಟವರು ಮನದೇವರಿಗೆ ತಕ್ಕಾಗಿ ಹೆಸರು. ಮಹಾದೇವಪ್ಪ, ವೀರಭದ್ರಪ್ಪ, ಶಮಲಿಂಗಪ್ಪ, ಕುಮಾರಪ್ಪ, ನಟರಾಜಪ್ಪ, ಮಹೇಶಪ್ಪ, ಆ ನಟರಾಜಪ್ಪ, ಮಂಜಪ್ಪ, ನಂಜುಂಡಪ್ಪ, ಅವ್ರವ್ರ ಮನೆದೇವರ ಹೆಸರುಗಳು.
ಕುಮಾರಪ್ಪ, ದಿಲೀಪಪ್ಪ, ಮಂಜಪ್ಪ,
ಹೆಂಗಸರು ಇಟ್ಕೊತಿದ್ರು ಹಂಗೆ.
ಆಯ್ ಚೆನ್ನಾಗಿ.
ಲಕ್ಷ್ಮೀ, ಪಾರ್ವತಿ, ಕುಮಲವತಿ, ದಂಡಮ್ಮ, ಮಷ್ಟಮ, ಕಪ್ರಮ, ಮುಳ್ಳಚಮಸ, ಚುಟಮ, ಉಪ್ಪಿಟಮ, ನೀಲಮ, ಗೌರಮ, ಕಪ್ರಿ, ಮುಳ್ಚಿ, ಬೊಕ್ಲಿ, ಕಿಟ್ಮಿ, ತಿಮ್ಮಿ, ಜೊಲ್ಲಿ.
ಜೊಲ್ಲಿ ಜೊಲ್ಲಿ ಅದ್ಯಾವ್ದೂರಪ್ಪ ಅದು?
ಹ್ಞೂ ಜೊಲ್ಲಮ್ಮ ಅಂತ ಕಣ. ಅವ್ರವ್ರ ಮನೆ ದೇವ್ರ ಹೆಸರು ಇಟ್ಕ ಕರೀತಿದ್ರು. ಹಾ ಕಪ್ರಿ ಅಂತ. ಪಕ್ಕದ ಬಾಯಿ ಬಿಟ್ರೆ ಇಡೀ ಪ್ರಪಂಚ ಕಾಣಿಸುತ್ತ. ಕೆಲವು ಕಡೆ ನೋಡಿರ್ಬೇಕು. ಏನಮ್ಮ ನಿನ್ನ ಹೆಸರು? ತಿಪುಲ ತುಂಡಲಿ, ತಿಪುಲ ತುಂಡಲಿ, ತಿಪುಲ ತುಂಡಲಿ,
ತಿಪ್ರ ಒಂದ್ರಿ
ತಿಪುಲ ತುಂಡಲಿ, ನಿಮ್ಮ ತುಂಡಿ, ಹಾ ತಿಪ್ಪು ತುಂಡಿ.
ಸುಂದ್ರಿ. ಶಿವ ಬಿಡವ.
ನಾನು ಪದ ಪದ ಬೇಗ ಗೊತ್ತಾ?
ಪದ ಮಜಾ ಆಡು.
ಮನ ಮನ ಪದ ಪದ ಅವು ತಲ್ಲಿಗಮ್ಮಪ್ಪ
ಅವ್ವ ಶಿವ ಸರಿಗಮ್ಮಪ್ಪ.
ಹಂಗೋಗಿ ಅಂತ ನನ್ನ ನಂಗ ಪತ್ ಕೊಂದನ ಗೊತ್ತಾ?
ಯಾ
ಅಂತಲೇಕಂತ ನನ್ನ ಆಡ ನೋಡ್ಬಿಟ್ಟು ಗಾಮಿ ಆಗ್ಬಿಟ್ಟು ಪತ್ ಮಾಡ್ಕೋತ ನಾನು.
ಅದ್ ಹೆಂಗ್ ಕರ್ನಪ್ಪ ನಿನ್ನ?
ನಾನೇನು ಹೇಳು?
ಆಡು ಆಡು ಕೇಳೋ.
ಚುಚಿ ಚುಚಿ ತಪ್ಲ ತಪ್ಲ ಅಂಡ ಸಿಲೋಡ್ರು ಬಾಳ ಬಂಗಾಳ ನೀನು, ಅನ್ಯ ತಿಂಗಲ್ಲ ನೀನು, ನಿನ್ನ ಕೈ ನಾನು ಗೊಂಬೆ ನಾನಯ್ಯ, ಒಯ್ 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 ನಾನಯ್ಯ, ಗೊಂಬೆ ನಾನಯ್ಯ.
ಹಾ ರೆಡಿ ಆಗದ.
ತಾನು ನಿಮ್ಮವ, ತಾನು ನಿಮ್ಮವ, ತಾನು ನಿಮ್ಮವ, ತಾನು ನಿಮ್ಮವ, ಒಯ್ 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 ನಿಮ್ಮ ಒಯ್ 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 ನಿಮ್ಮ ಒಯ್ ಒಯ್.
ಏ ಏನಾದ್ರು ಲಾಸ್ಟ್ಲಿ ತನಕ ನಮ್ಮವನ ಶಿವ ಬಿಡು.
ಅದೇ ಹಂಗೆ ಬರೋದು. ಹ್ಞೂ ಕಣ, ಪಕ್ಕನ್ ಬಾಯ್ ಬಿಟ್ರೆ ಇಡೀ ಪ್ರಪಂಚ ಕಾಣಿಸುತ್ತ ಮೂರು ಲೋಕ ಕುಸುಂದ್ರಿ ಅಂತ. ಕರಗಿದ್ರೆ ಕೆಂಪಣ್ಣ, ಕೆಂಪಕ್ಕಿದ್ರೆ ಕರಿಯಣ್ಣ, ಉದ್ದಕ್ಕಿದ್ರೆ ಕುಳ್ಳಣ್ಣ, ಕುಳ್ಳಕ್ಕಿದ್ರೆ ಉದ್ದಣ್ಣ, ಸಣ್ಣಕ್ಕಿದ್ರೆ ಗುಂಡಣ್ಣ, ಗುಂಡಕ್ಕಿದ್ರೆ ಸಣ್ಣಣ್ಣ. ಈ ತರ ಪೈಪೋಟಿ ಇಟ್ಕತಿದ್ರು. ಹೆಸರುಗಳ ಹಾಗೆ ದಕ್ಷತಾಗಿ ಇಟ್ಕತಿದ್ದು. ನಮ್ಮ ಕಥೆಯಲ್ಲಿ ಏನಂತ ನಾಮಕರಣ ಮಾಡಿರೋದು?
ಹಾ, ಇದಕ್ಕ ಬಾಯ್ ಬುಡಿ ನೀವ್ ಯಾಕೆ ಹಿಂಗ್ ಕೂತಿದ್ದೀರಿ?
ಮಹಾದೇವ.
ಏ ಶಿವ, ನಿಮ್ ಬಾಯಿಗೆ ಸಕ್ರ ಹಾಕ ತಕ್ಕಳಿ.
ಟೀ ಸಪ್ ಹಾಕ್ತು ತಗೊಳ್ಳಿ.
ಏ ಮಹಾದೇವ ಅಂತ ಹೆಸರಿಟ್ಟು ಬಂಗಾರದ ತೊಟ್ಲ ಹಾಕ್ತಾ ಜೋಳವನ್ನು ಆಡ್ತಿರ್ಬೇಕಾದ್ರೆ ಪೂಜೆ ಮಾಡಿ. ಆನಂದ ಕಂದ ಮಾಯಕಾರ ಭೂಲೋಕವೀರ ಸುಗುಣಸಾರ ಜೋ ಲಾಲಿ ಜೋ ಜೋ ಲಾಲಿ ಜೋ. ಅಳಬಾರ್ದು ಕಂದ.
ರೋ ರೋ ಆಯಿ.
ಆನಂದ ಕಂದ ಮಾಯಕಾರ ಭೂಲೋಕವೀರ ಸುಗುಣಸಾರ ಸುಗುಣಸಾರ ಸದ್ವಿಚಾರ ಸುಗುಣಸಾರ ಸದ್ವಿಚಾರ ನೀನೇ ನನ್ನ ಕುಮಾರ. ಆನಂದ ಕಂದ ಮಾಯಕಾರ ಭೂಲೋಕವೀರ ಸುಗುಣಸಾರ. ಆನಂದ ತಂದೆ ಹತ್ತು ಜನ್ಮದ ಮುತ್ತಂತೆ ನೀನು ಹೆತ್ತ ತಾಯಿಗೆ ಆನಂದ ತಂದೆ. ಈ ಏಳು ಪುರವ ನೀನಾಳು ಕಂದ, ಈ ಏಳು ಪುರವ ನೀನಾಳು ಕಂದ. ನಿನ್ನ ಭಾಗ್ಯ ಮೆರೆಯಲಿ ಈ ಜಗದೊಳು ತುಂಬ, ನಿನ್ನ ಭಾಗ್ಯ ಮೆರೆಯಲಿ ಈ ಜಗದೊಳು ತುಂಬ. ಆನಂದ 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 ಬಾಕಂದ ಆನಂದ ಕಂದ ಮಾಯಕಾರ ಭೂಲೋಕವೀರ ಸುಗುಣಸಾರ ಜೋ ಲಾಲಿ ಜೋ ಜೋ ಲಾಲಿ ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಲಾಲಿ
ಏನಂದ?
ಸಾಕು ಸಾಕು ಸಾಕು. ಇನ್ನೊಂದೆರಡು ಸಲ ಜೋಜ ಅಂದ್ರೆ ಸಣ್ಣ ಪುಟ್ಟವೆಲ್ಲ ಮನಿ ಕಬಿಡ್ತಾವ. ಈಗಲೇ ವಾತ್ ಮನೆ ಕಂಡ್ಬಿಡವ, ಹಂಗ್ ಮಿಟಿ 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 ಮುಡ್ತಾವ. ಒಟ್ಲಿ ಇವಾಗ ಟೀಗಿ ಓಡಿಸ್ಕೊಂಡು ಒಟ್ಲಿ ಕಾಪಾಡ್ಕೋಬೇಕಂತ ಇಲ್ದಾರ ಮನಿ ಕೊಡ್ತಾರ, ಹಾ ರೆಡಿ ಮಾಡ್ತಾರ.
ಆಯ್ತು ಇರುವುಲಿ.
ಇಲ್ಲಿ ಆ ಮಹದೇವನಾಗಿರ್ತಕ್ಕಂಥವನು ಬೆಳೆದು ದೊಡ್ಡವನಾಗ್ತಿರ್ಬೇಕಾದ್ರೆ ಅಂಬೆಗಾಲಿಟ್ಟು ಓಡಾಡುವಂತ ಸಂದರ್ಭ. ಊರಾಚೆ ಇವನು ಸಿಕ್ಕದ್ನಲ್ಲ, ಮಲ್ಲಿಕಾರ್ಜುನ ದೇವಸ್ಥಾನ ಕರ್ಕೊ ಬಂದಿದ್ದಾರೆ. ಕಂದ ಮಹದೇವ, ಅಲ್ಲಿ ಕಾಣ್ತಿರೋದೇನ್ ಹೇಳಪ್ಪ?
ಅಮ್ಮ ಮಾಮಿ ಮಾಮಿ ದೇವ್ರೇ ನಂಗೆ ಒಳ್ಳೇದ್ ಮಾಡಪ್ಪ, ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಪ್ಪ,
ಮಾಮಿ ದೇವ್ರೇ, ನಂಗೆ ಒಳ್ಳೇದು ಮಾಡಪ್ಪ, ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಪ್ಪ. ಕಾಪಾಡಪ್ಪ ಅಲ್ಲ ಕಣೋ, ಕಾಪಾಡಪ್ಪ.
ಕಾಪಾಡಪ್ಪ.
ನೋಡಿದ್ರೇನ್ರೋ ಕೂಸು ಎಷ್ಟು ಚೆನ್ನಾಗಿ ಮಾತಾಡ್ತೆ, ಆದ್ರೆ ಇದೊಂದು ಸ್ವಲ್ಪ ಮುದುಕೂಸು ಅಷ್ಟೇ. ಗಂಡ ಹೆಂಡತಿರಿಬ್ರು ಕೂಡ ಕಣ್ಣು ಮುಚ್ಚಿ ಕಣ್ ಕಣ್ಬಿಟ್ಟಿದ್ದಾರೆ ಅಷ್ಟೇ ನೋಡಿ, ಕೈ ಮುಗಿದು ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಅನ್ನ ನಿಂತದ ಮಹಾದೇವ ಪಟ್ಟಣ ಮಂಗನ ಮಾಯ. ಅರೆ ಇಲ್ಲೇ ಇದ್ದವನು ಎಲ್ಲಿಗೆ ಹೋದ? ಮಹಾದೇವ ಮಹಾದೇವ. ಗಂಡ ಹೆಂಡತಿರಿಬ್ರು ಕೂಡ ಹುಡುಕಾಗಿ ಸಾಕಾಗಿ ಜಗಲಿಕಟ್ಟೆ ಮೇಲೆ ಕುಳಿತಿರ್ಬೇಕಾದ್ರೆ ಎಷ್ಟೋ ಹೊತ್ತಿನ ಮೇಲೆ ಕಾಡಿನ ಮಧ್ಯದಿಂದ ಹರಿದಾಡುವ ಘಟಸರ್ಪವನ್ನು ಕತ್ತು ಸುತ್ಕೊ ಬರ್ತಾವನೆ. ಅಲ್ಲಿ ನೋಡಿ ಅಂದ್ರೆ ಹರಿದಾಡುವ ಘಟಸರ್ಪವನ್ನೇ ಕತ್ತು ಸುತ್ಕೊ ಬರ್ತಾವ್ ನೋಡಿ ಅಂದ್ರೆ ಇಲ್ಲಿ ಈ ವಿಷಯ ಎಲ್ಲ ಊರಿಗೆಲ್ಲ ಆಡ್ಬಿಡ್ತು. ವಿಷಯ ಗೊತ್ತಾಯ್ತಣ್ಣ, ನಮ್ ಶ್ರೀದಾಸಪ್ಪನಿಗೂ ಮಗು ಸಿಕ್ಕಿಲ್ವ ಮಹಾದೇವ ಅಂತ.
ಏಣ ಮಾದೇವ ಅಂತ
ಆ ಹುಡುಗ ಅವನೇ ಸುತ್ಕೊಳಕ್ ಹೋಗಿತ್ತಂತ ಕಣ.
ಕುತ್ಕೊಂಡು ಮೈಲಿ ಬೈತವೆ, ಅವು ಸುತ್ಕೊಳಕ್ ಹೋಗಿನ ಬಾಮ.
ಏ ನಿಜವಾದ ಮರೆಯೋ,
ಏ ನೋಡವ್ ನಡಪ್ಪ ದ್ಯಾಪಟ್ಟಿದ್ದ ಅವು.
ಮುಂದಿನ ಸೋಮವಾರ ಜನರೆಲ್ಲರೂ ಕೂಡ ನಾವು ನೋಡ್ಬೇಕು ಅಂತ ಗುತ್ತಿ ಕುಸಿ ಒಳಗ ಅಂತ ಕೂತವ್ರೆ. ಅವತ್ತು ಕೂಡ ಮಹಾದೇವ ಪಟ್ಟಣ ಮಂಗನಮಾಯ ಈಗ ನೋಡಿ ಯಾವ ಸುತ್ಕೊ ಬರ್ತಾನೆ ಅಂತ. ಒಂದು ಗಳಿಗೆ ಆಯ್ತು, ಎರಡು ಗಳಿಗೆ ಆಯ್ತು, ಮೂರು ಗಳಿಗೆ ಆಯ್ತು, ಐದು ಗಳಿಗೆ ಆಯ್ತು, ಹೋದ ಮಹಾದೇವನ ಸುಳುವೇ ಇಲ್ಲದಂತಾಯ್ತು. ಕೊನೆಗೆ ಜನರೇ ಕಾಡಿನ ಮಧ್ಯದಲ್ಲಿ ಇವ್ರು ಕಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಕಾಡಿನ ಮಧ್ಯದಲ್ಲಿ ಆನೆ ಮರಿ, ಹುಲಿ ಮರಿ, ಸಿಂಹದ ಮರಿ ಜೊತೆ ಆಟ ಆಡ್ತಿದ್ದಾನೆ. ಇದು ನೋಡಿದಂತ ಜನರೆಲ್ಲರೂ ಕೂಡ ಏನ್ ಹೇಳ್ತಾರೆ, ನಿಜವಾಗ್ಲೂ ಕೂಡ ಇವನು ಇವನು ಮನುಷ್ಯನಲ್ಲ ಕಣಪ್ಪ, ಮೂರನೇ ಎರಡನೇ ದೇವರು ಅಂತ ಎಲ್ಲರೂ ಕೂಡ ಕೈ ಎತ್ತಿ ಮುಗಿತಿದ್ದಾರೆ ನೋಡಿ. ಆಟ ಆಡೋ ವಯಸ್ಸಲ್ಲೂ ಕೂಡ ತಿಳುವಳಿಕೆ ಪಾಠ ಹೇಳ್ಕೊಡ್ತಿದ್ದಾನೆ. ನಾ ಹೇಳ್ದಂಗೆ ಹೇಳ್ಬೇಕಂಡ್ರೋ, ತಾಯಿಯೇ ದೇವರು,
ಆಯ್ತು ಕಣ. ತಾಯಿಯೇ ದೇವರು,
ತಾಯಿಗಿಂತ ಮಿಗಿಲಾದ ದೇವರಿಲ್ಲ,
ತಾಯಿಗಿಂತ ಮಿಗಿಲಾದ ದೇವರಿಲ್ಲ,
ಧರ್ಮಕ್ಕಿಂತ ಮಿಗಿಲಾದ ಸ್ನೇಹಿತನಿಲ್ಲ.
ಧರ್ಮಕ್ಕಿಂತ ಮಿಗಿಲಾದ ದೇವರಿಲ್ಲ. ಅಲ್ಲ ಅವನು ಹೇಳ್ತಾ ಇಲ್ಲ ಕಣ ಅವನು.
ಹೇಳ್ಬೇಕಣ,
ಈಗ್ಲೇ ಅರ್ಧ ಎಕ್ಕುಟ್ಟೋಗಿದೆ, ಇನ್ನೂ ಎಕ್ಕುಟ್ಟೋಯ್ತಿದೆ.
ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ.
ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ನಮ್ಮ ಭಾವ.
ಏ ಆಚಾರ್ಯ ಭಾವ ಅಂದ್ ನೋಡ ನಾನು, ಆಚಾರ್ಯ ದೇವೋ ಭವ.
ಹಾ, ಆಚಾರ್ಯ ದೇವೋ ಭವ,
ಆಚಾರ್ಯ ಅಲ್ಲ, ಆಚಾರ್ಯ.
ಆಚಾರ್ಯ ದೇವೋ ಭವ.
ಏ ಅದೇಪ್ಪ ನೋಡಿ, ಆಟ ಆಡೋ ವಯಸ್ಸಲ್ಲೂ ಕೂಡ ತಿಳುವಳಿಕೆ ಪಾಠ ಹೇಳ್ಕೊಡ್ತಿದ್ದಾನೆ.
ಅಂದ್ರೆ ಚಿಕ್ಕಂದ್ರೆಲ್ಲ ನಾವು ಹೇಗ್ ಬೆಳೆಸ್ತೀವೋ ಹಾಗೆ ಮಕ್ಕಳು ಕೂಡ ಬೆಳೀತಾರೆ. ಚಿಕ್ಕಂದ್ರಲ್ಲಿ ಇವತ್ತಿನ ಕಾಲದಲ್ಲಿ ಏನ್ ಮಾಡ್ಬಿಡ್ತಾರೆ, ತಾಯಿದ್ರೆ ಎಡವಟ್ ಮಾಡ್ಬಿಡೋದು. ಅಯ್ಯೋ ಅತ್ಕಮ್ಮ, ನಮ್ ಗಂಡ್ಗ ಏನೂ ಬರ್ತಿರ್ಲಿಲ್ಲ ಕಕ್ಕ, ಮೊಬೈಲ ಕೊಟ್ಬಿಟ್ರ ಊಟನೂ ಕೇಳಲ್ಲ ಕಕ್ಕ, ಸಂಜೆನು ತೀಡ್ ಮಾಡ್ಬಿಡ್ತಾನೆ.
ಯಾಕವಾ ಒಟ್ಟಿಗೆ ತಿನ್ನಲ್ಲ ನಾವು ಆ ಬಿಡು,
ಓಹೋ, ಮೊನ್ನ ಸರ್ಕಾರಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ಬಿಟ್ಟಿದ್ದ.
ಬಂದ್ಬಿಟ್ಟಿದ್ರ ಪೊಲೀಸರು
ಹಾ, ಬಂದು ಎಳಕ್ ಹೋದ್ರೆ ಇವನು ಸಲ್ಲಿಸಾಗ ಒಳಕ್ ಹೋಗಿದ್ದ. ಎಲ್ಲ ಹೊಟ್ಟೆ ಒಳಗೆ ಕಲ್ತ್ಕೊ ಬಂದಿತ್ತು.
ಹೋಯ್ತನಕ ಬಿಡು. ಆ
ಹಾ, ಹೊಟ್ಟೆ ಒಳಗೇನು ಕಲ್ತ್ಕೊ ಬಂದಿಲ್ಲ, ಎಲ್ಲ ನೀವಳೆ ಕಲ್ಸ್ಬಿಟ್ಟಳ, ಸುಮ್ಮನೆ ಹೊಟ್ಟೆ ಒಳಗೆ ಕಲ್ತ್ಕೊ ಬಂದಿತ್ತು ಅಂತ ಹೇಳದಿವ.
ನೆಪಕ್ಕ
ಇನ್ನು ಗಂಡಸು ನಾವೇನ್ ಕಮ್ಮಿಯಾ? ಕುಸು ಬಲ ಇಲ್ಲಿ ಅಲ್ಲ ಹೋಗ್ಬಿಟ್ಟು ಮೂಲ ಅಂಗಡಿಲಿ ಒಂದ್ ಕಟ್ಪಿಡಿ ಒಂದ್ ಕಡಿ ಪಿಡಿ ಮೂಲ ಕಟ್ಲಿಸ್ಕೋಬೇಕು.
ಅಪ್ಪಾಜಿ ಬರ್ಕತಾನೆ ಕಿಡಪ್ಪಾಜಿ.
ಏ ನೀ ಬರ್ತಾ ಪಕ್ಕದಲ್ಲಿ ಹೋಗಲ್ಲ, ನನ್ ಕಣ್ಣಿಗೆ ಆಗ್ಬೇಕು ನೀನು.
ಆ
ಅವನ್ ಕಣ್ಣಿಗೆ ಆದ. ಅವತ್ತೊಂದು ಡಬಲ್ ಸಿಗರೇಟ್ ಏನ್ ಬಾಯಿ ಮಡಿಕ ಬದ್ ಕೂತಾನೆ. ಡ್ಯಾಡಿ ಏನ್ ಮಗನೇ ಅದು?
ಅಪ್ಪಾಜಿ ಸಿಗರೇಟು
ಅವ್ವಾ, ಇವ ನೋಡ್ಬಿಟ್ಟು ನಾ ಎಲ್ಲ ಹೊಡೆದನೇನೋ ಅಂದ್ರ ಅವ ಹೆಂಗ್ ಮಾಡ್ಬಿಟ್ಟ ಗೊತ್ತಾ? ಲೇ ಇವಳೇ ಬಾರೇಲಿ, ಅಲ್ಲಿ ನೋಡು ನನ್ನ ಮಗನ್ನ ರೈಲ್ ಹೋಗ ಕಣಂಗ್ ಹೆಂಗ ಪಕ್ಕ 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 ಪಕ್ಕನ್ ಬಿಡ್ತಾ ಇದನ್ನ ಹೋಗ್ಯಾ.
ಡ್ಯಾಡಿ ರಿಂಗ್ ಬಿಡ್ತೀನಿ ನೋಡ್ತೀರ ಡ್ಯಾಡಿ?
ಓ
ಹ್ಞೂ ಕಣ್ಣಾಗೂ ಬಿಡ್ತೀನಿ.
ಓ ಓ ನಿಜವಲ್ಲ, ನನ್ನ ಹೆಸರು ಉಳಿಸ್ಬಿಟ್ಟಕ್ಕಲ್ಲ, ಹೆಸರು ಉಳಿಸ್ಬಿಟ್ನ ಅಂತ.
ನಿನ್ ಮಗಲ್ವಾ?
ಇನ್ನೊಂದು ವಾರ ಬಿಟ್ಕೊಂಡು ಜಗಲಿ ಕಟ್ಟ ಮೇಲೆ ಚಂದಾಗೆ ಸಿಗರೇಟ್ ಸೇತ್ ಕೂತ್ಕತನ. ಏ ನನಗೂ ಇಬ್ರು ಮಕ್ಕಳವ್ರ ಸರ್. ಏ ತೊಲ ತುಣ್ಣಗವ ಒಂದು ಅದು ಇಲ್ಲ.
ಅದ್ವಾಗಿಲ್ಲ ಅಂದ್ರೆ ಇವ್ರೇ ಅದ್ವಾಗ ಮಾಡಕ್ಸಿಲ್ವಲ್ಲ ಇನ್ವ.
ಹಾ, ಅದ್ವಾಗ ಎಡ್ಸು ಇವ್ರೆ ಅದ್ಗೆಡ್ಸ್ ಮಾಡ್ಕೊಂಡ್ರೆ ಇನ್ನೆಲ್ಲ ಅದು ಅದಾವು.
ಆ ಕಣಕೋ
ಅದಕ್ಕೆ ನೋಡಿ, ಚಿಕ್ಕಂದ್ರಲ್ಲಿ ನಾವ್ ಏನ್ ಹೇಳ್ಕೊಡ್ತೀವೋ ಕೊನೆ ತನಕ ಅದೇ ಬರುತ್ತಂತೆ. ಇಲ್ಲಿ ದಿನ ದಿನಗಳ ಉರುಳುತ್ತಿರಬೇಕಾದ್ರೆ, ನಾಲ್ಕು ವರ್ಷ ಕಳೀತಿರಬೇಕಾದ್ರೆ ಗುರುಕುಲಕ್ಕೆ ಕರ್ಕೊ ಬಂದಿದ್ದಾರೆ. ಮಾದೇವ, ನಿನ್ನ ಗುರುಕುಲ ಆಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ವ್ಯಾಘ್ರಾಂಧ ಮಹರ್ಷಿಗಳು ಬರಮಾಡಿದ್ದಾರೆ. ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಹೋಗೋಣನಪ್ಪ.
ತಾಯಿ
ಕಪ್ಪು ಜೋಳಿಗೆಯನ್ನ, ಕಪ್ಪು ಜೋಳಿಗೆಯಿಂದ ಅಲಗೆ, ಕಪ್ಪು ಅಲಗೆಯನ್ನ ಕೊಟ್ಟು ಜೋಳಿಗೆಗೆ ಹಾಕಿ ಕರ್ಕೊಂಡು ಬರ್ತಿರ್ಬೇಕಾದ್ರೆ ಮಹಾದೇವ ನಡಿಕಂದ ಹೋಗೋಣ.
ನಡೀರಿ ತಾಯಿ.